ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು ಚೆನ್ನೈ ಕರೆಕ್ಟ್. ನಂದಳಿಕೆ ಶ್ರೀಕಾಂತ್ ಭಟ್ರನ ಎರಡರ ನಂಬರ್ ತೆರಲೇ ಕೋಟಿಕರೆ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ. ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು. ನಕ್ರ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರ ನೆರಳು ಹನ್ನೊಂದು ಎಪ್ಪತ್ತೆರಡು ಹನ್ನೆರಡು ಎಂಬತ್ತೈದು.
ಹತ್ತೂರು ಮನ್ಮಥ ಶೆಟ್ಟರ್ ಅಡ್ಡ ನಂಬರ್ದಲ್ಲಿ ಚೆನ್ನೈ ಕರೆಕ್ಟ್. ಕೊಳತೂರು ಕೊಂಡಾಡು ಸುಕುಮಾರ್ ಶೆಟ್ಟರ್ ಕೋಟಿ ಕರೆಕ್ಟ್. ಕೋಟಿ ಕರೆತ್ತ, ಕೋಟಿ ಕರೆತ್ತ. ಕೊಳತೂರು ಕೊಂಡಾಟು ಸುಕುಮಾರ್ ಶೆಟ್ಟರ್ನ ಕೋಟಿ ಕರೆಕ್ಟ್ ಬತ್ತನ ಹನ್ನೊಂದು ಎಪ್ಪತ್ತೆರಡು ಹನ್ನೊಂದು ಎಪ್ಪತ್ತ ಐದು ಜೀರೋ ಪಾಯಿಂಟ್ ಜೀರೋ ತ್ರೀ.
ಕೋಟಿಕರೆ ಬೊಮ್ಮರಬೆಟ್ಟಿಯ ಬಾಂಧವರಿಗೆ ಚೆನ್ನೈಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲಿ. ಚೆನ್ನೈ ಕರುತ್ತ, ಚೆನ್ನಯ್ಯ ಕರುತ್ತ. ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದರ್ಲು ಹನ್ನೆರಡು ಸೊನ್ನೆ ಮೂರು ಹನ್ನೆರಡು ಸೊನ್ನೆ ಆರು ಪಾಯಿಂಟ್ ಜೀರೋ ತ್ರೀ. ಕೋಟಿಕರೆ ಲೋಟ ಮಾಲ್ತೋಟ ಆನೆ ಆವಿಲ್ ಮ್ಯಾನೇಜರ್ಸೆಗೆ ಚೆನ್ನೈಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಮೂರನೇ ನಂಬರ್ ದರ್ಲಿ. ಕೋಟಿ ಕರುತ್ತ, ಕೋಟಿ ಕರುತ್ತ. ಲೋಟ ಮಾಲ್ತೋಟ ಅನ್ಯ ಅವಿಲ್ ಮ್ಯಾನೇಜರ್ಸರ್ನ ಹನ್ನೊಂದು ನಲವತ್ತ ಒಂದು ಹನ್ನೆರಡು ನಲವತ್ತ ಏಳು.